ಈ ಪ್ರಶ್ನೆಗಳು ಕೇಳಿದ್ರೆ ಇದು ಹೋಗತ್ ನೋಡ್ರಿ.
Thank you all.
ಧನ್ಯವಾದಗಳು.
Sanjay.
Sanjay,
ಹಾಂ ಸರ್.
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮಾಧ್ಯಮದ ಮುಂದೆ ಕಣ್ಣೀರಿಟ್ಟಾರೆ. ಗೃಹ ಸಚಿವರು ಒಂದು ಗಂಟೆ ಹಿಂದೆ ಚಿನ್ನಸ್ವಾಮಿ ಭೇಟಿ ನೀಡಿದ್ದಾರೆ. ಈ ಘಟನೆಗೆ ಹೊಣೆ ಯಾರು? ಇವರೇ ಕಣ್ಣೀರಿಟ್ಟರಾಗುತ್ತಾ? ಇವರ ಪ್ರತಿಷ್ಠೆಗೋಸ್ಕರ ಇವರ ಈಗ ನಡೆಯುತ್ತೆ ಬಂದು ಸುದ್ದಿ. ಅದಕ್ಕೆ ನಿನ್ನೆ ದಿವಸ ಆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿ ಕಪ್ಪಿಗೆ ಮುತ್ತಿಡಕ್ಕಾರ ಅವ್ರ ಕಣ್ಣೀರು ಬರಲಿಲ್ವ? ಮುಖ್ಯಮಂತ್ರಿಗಳು ಹೇಳ್ತಾರೆ
ನ್ಯಾಯಾಂಗ ತನಿಖೆ.
ನಮಗಿಷ್ಟು ಜನ ಸೇರಿದ ಲಕ್ಷಾಂತರ ಜನ ಸೇರಿ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಇದು ನೇರವಾಗಿ ಹೊಣೆ ಹೊರಬೇಕಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಆಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಇನ್ನೊಂದು ನಾನು ವಿನಂತಿ ಮಾಡ್ತೀನಿ, ಕ್ರೀಡಾ ಪ್ರೇಮಿಗಳಿಗೆ ಕ್ರೀಡೆಗಳ ಬಗ್ಗೆ ಆಸಕ್ತಿ ಇರಬೇಕು. ಮೊನ್ನೆ ಶಿವಮೊಗ್ಗದಲ್ಲಿ ಯುವಕ ಆ ಬೈಕ್ ರ್ಯಾಲಿ ಮಾಡುವಾಗ ಅಪಘಾತಕ್ಕೀಡಾಗಿ ಸರ್, ಆದರೆ ಇಡೀ ಅವ್ರ ಕುಟುಂಬ ನರಳುತ್ತೆ. ಕ್ರೀಡಾಪಟುಗಳು ಅವ್ರ ಅಭಿಮಾ ಅವ್ರಿಗೆ ಗೌರವಿಸೋ ಕ್ರೀಡಾಭಿಮಾನಿಗಳು
ಎಚ್ಚರಿಕೆ.
ಅತಿರೇಕದಿಂದ ಯಾರೂ ವರ್ತನೆ ಮಾಡಬಾರ್ದು. ಆದರೆ ನಿನ್ನೆ ಮಾತ್ರ ಸರ್ ಇಡೀ ಸರ್ಕಾರ ವೈಫಲ್ಯ. Thank you.
ಹೆಂಗೆ ಯಾವ್ದು ಹಾಕೊಂಡು
ಬರಲೇ ಇವತ್ತು ಯಾಕೆ ಬಂದರು? ನಿನ್ನೆ ಸಾವಾಗಿದ್ದು ಬಂದಿದ್ದೆ ತಾನೆ.
ಅಲ್ಲ ಸರ್, ಈಗ ಇನ್ನೂ ಎಷ್ಟು ಸರ್ ಪರಿಹಾರ ಕೊಡ್ಬೇಕಂತೀರಿ? ಯಾಕಂದ್ರೆ ಈಗ ಸತ್ತೋರೆಲ್ಲ ಅಲ್ಲ, ಅವರೇ ಹತ್ತು ಹತ್ತು ಲಕ್ಷ ಮ್, ಸಂಬಳ ತಗೋತಿದ್ರು.
ನಾ ಪರಿಹಾರ ಸಾಲದು, ಜೀವಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ, ಜೀವಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಅಲ್ಲ ಸರ್, ಕೇಳಕ್ಕೆ ಆನೆ ತುಳಿದಕ್ಕೆ ಇಪ್ಪತ್ತೈದು ಲಕ್ಷ ಕೊಟ್ರೆ.
ಕೇರಳದಲ್ಲಿ ಕೇರಳದ ವ್ಯಕ್ತಿ ಆನೆ ತುಳಿದು ಮೃತಪಟ್ಟರೆ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿದ್ರು.
ಇವ್ರ ಸರ್ಕಾರ ಪಾಪರ್ ಸರ್ಕಾರ ಇದು.
ಇದು Asianet news network ಪ್ರಸ್ತುತಿ.